ಇಡೀ ನಮ್ಮ ಈ ಭವ್ಯ ಭಾರತ ಪರಂಪರೆಯಲ್ಲಿ ಶೋಷಣೆ ದೌರ್ಜನ್ಯ ಹಿಂಸೆ ಅಸ್ಪೃಶ್ಯತೆಗೆ ಒಳಗಾಗಿರುವ ಜಾತಿಗಳಲ್ಲಿ ಏನಿವತ್ತು ನಮ್ಮ ಬಲಗೈ ಜನಾಂಗ ಎಡಗೈ ಜನಾಂಗದವರು ಕಗ್ಗತ್ತಿಲಿನಲ್ಲಿ ಇವತ್ತು ನಲುಗುತ್ತಾ ಇದ್ದಾರೆ ಅವರಿಗೆ ಒಂದು ಸಮಾನತೆಯಾದ ಒಂದು ಮೀಸಲಾತಿ ಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಮ್ಮ ಪ್ರಕಾಶಂ ಜಿಲ್ಲಾ ಇದುಮೂಡಿ ಗ್ರಾಮದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಂದಕೃಷ್ಣ ಮಾದಿಗಣ್ಣನವರು ಮಾದಿಗಂಡವರ ಮಾದಿಗ ಮೀಸಲಾತಿ ಹೋರಾಟ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಧಿಸಿರುವ ಮೀಸಲಾತಿಯಲ್ಲಿ ಸಂವಿಧಾನಬದ್ಧವಾಗಿ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿ ಕೊಡಿ ನಮ್ಮ ಜನಾಂಗಕ್ಕೆ ಅಂತೇಳಿ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾರೆ ಏನಿವತ್ತು ಪ್ರಕಾಶಂ ಜಿಲ್ಲಾ ಆಂಧ್ರ ಪ್ರದೇಶದಲ್ಲಿ ಆರಂಭವಾದ ನಮ್ಮ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಂಸ್ಥೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಇವತ್ತು ಮಾದಗಿ ದಂಡವರ ಮಾದಗಿ ಮಿಶ್ರ ತೋರಾಟ್ಸುವಂತೆ ರಾರಾಜ್ತಾ ಇದೆ ಇದರಲ್ಲಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ಪಕ್ಕ ರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಅಂದಿನ ಸಿ ಎಂ ಇವಾಗ ಈ ಈ ಪ್ರೆಸೆಂಟ್ ಸಿಎಂ ನಮ್ಮ ಚಂದ್ರಬಾಬು ನಾಯ್ಡು ಅವರು ತೊಂಬತ್ತೇಳರಲ್ಲಿ ವರ್ಗೀಕರಣ ಮಾಡ್ತಾರೆ ಆಗ ಕೆಲವು ವ್ಯಕ್ತಿಗಳು ಆ ವರ್ಗೀಕರಣವನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಆವತ್ತಿಂದ ಇವತ್ತಿನವರೆಗೂ ಏನು ಈ ದಲಿತರಲ್ಲಿ ಅಸ್ಪೃಶ್ಯತೆ ಅಂದರೆ ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ಇದರ ಅವರ ನೋವು ನಿಲುವುಗಳನ್ನು ತಿಳ್ಕೊಳ್ಳಿ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತೇಳರಿಂದ ಆರಂಭವಾದ ಮಾದಗಿ ದಂಡೋರ ಎರಡು ಸಾವಿರದ ಎರಡರಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರು ಎಸ್ ಎಂ ಕೃಷ್ಣ ಸಾಹೇಬರವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಆಗುತ್ತೆ ಆ ಆಯೋಗ ಬಂದು ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ಅಂತ ಆ ಆಯೋಗದಲ್ಲಿ ಸರ್ಕಾರವೇ ತನ್ನ ಸರ್ಕಾರದ ಬೊಕ್ಕಸಿಂದ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಏನಿವತ್ತು ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಎ ಜೆ ಸದಾಶಿವ ಹಾಗೂ ಅವರ ತಂಡದವರನ್ನ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ ಅವರು ಕುಲಕಸು ವಿಚಾರಿಸಿ ಅಂತ ಒಂದು ಆದೇಶ ಮಾಡ್ತಾರೆ ಆ ಆದೇಶದಲ್ಲಿ ಏನಿವತ್ತು ನಮ್ಮ ಎ ಜೆ ಸದಾಶಿವ ಅವರು ಎಂಟು ವರ್ಷ ಆರು ತಿಂಗಳ ಕಾಲ ಸುದೀರ್ಘವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕುಗೂ ಒಂದು ಅಲ್ಲಿಗೂ ಭೇಟಿ ನೀಡಿ ಅವರ ಕುಲಕಸವನ್ನು ವಿಚಾರಿಸಿ ಇದರಲ್ಲಿ ಮಾದಿಗರು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ ಎರಡನೇದು ಬಂದು ನಮ್ಮ ಚಲವಾದಿ ಸಮುದಾಯದವರು ಬಹುಸಂಖ್ಯಾತರಿದ್ದಾರೆ ಅಂಥೇಳಿ ಮಿಕ್ಕ ಎಲ್ಲ ಜಾತಿಗಳು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ ಅವರು ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಬಹುದು ಅಂತೇಳಿಬಿಟ್ಟು ಅವರು ಕರ್ನಾಟಕ ಸರ್ಕಾರಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ವರದಿ ಸಲ್ಲಿಸ್ತಾರೆ ಏನಿವತ್ತು ನಾವು ಸುಮಾರು ಇಪ್ಪತ್ತ ಎರಡು ವರ್ಷಗಳಿಂದ ದಂಡೋರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಏನಿವತ್ತು ನಮ್ಮ ಅಳಿವು ಉಳಿವು ನೋವಿನ ಪ್ರಶ್ನೆಯಾಗಿ ಪ್ರತಿಯೊಂದು ಹಳ್ಳಿಗೂ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟಗಳನ್ನು ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಸುಮಾರು ಲಾಠಿ ಏಟುಗಳು ಬಂಧುಗಳು ಅರೆಸ್ಟ್ಗಳು ಎಲ್ಲ ಎಲ್ಲ ಅನುಭವಿಸಿ ನಮ್ಮ ನೋವು ಅನುಭವಿಸಿದ್ದೀವಿ ಏನಿವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಸುಪ್ರೀಂ ಕೋರ್ಟು ಏಳು ಜನ ನ್ಯಾಯಾಧೀಶರ ಪೀಠವನ್ನು ರಚನೆ ಮಾಡ್ತಾರೆ ಅದರಲ್ಲಿ ಸದಾಶಿವ ಆಯೋಗ ಆಂಧ್ರದಲ್ಲಿ ಉಷಾ ಮೇರ್ ಕಮಿಷನ್ನು ರಾಮಚಂದ್ರ ಆಯೋಗ ತಮಿಳುನಾಡಿನಲ್ಲಿ ಜಸ್ಟಿಸ್ ಜನಾರ್ದನ್ ಆಯೋಗ ಆಗಲಿ ಈ ರೀತಿಯಾಗಿ ಬರ್ತಾ ಇದೆ ಇವರಿಗೆ ನ್ಯಾಯಬದ್ಧವಾಗಿ ಕಲಿಸ್ಬೋದು ಅಂತ ಹೇಳಿಬಿಟ್ಟು ಏನು ಇವತ್ತು ನಿನ್ನೆ ಅಂದರೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗುತ್ತೆ ಆಯಾ ರಾಜ್ಯಗಳಲ್ಲಿ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶುದ್ಧ ಜಾತಿಯಲ್ಲಿ ಒಳಮೀಸಲಾತಿ ಮಾಡ್ಬೋದು ಅಂತ ಏನಿವತ್ತು ಈ ಒಂದು ಒಳಮೀಸಲಾತಿಗೆ ಕಾರಣವಾದಂಥ ಮಹಾನ್ ವ್ಯಕ್ತಿ ಅಭಿನವ ಅಂಬೇಡ್ಕರ್ ಅಂತಾರೆ ಅವರನ್ನು ನಮ್ಮ ಮಂದಕೃಷ್ಣ ಮಾದಿಗಣ್ಣ ಅವರು ಮನೆ ಮಠ ಮಕ್ಕಳು ಎಲ್ಲರನ್ನು ಬಿಟ್ಟು ಇವತ್ತು ಅನ್ನ ಒಂದು ಹೊತ್ತು ಯಾವತ್ತಿಗೂ ಊಟ ತಿಳಿದಿರೋ ಹೋರಾಟಗಳನ್ನು ಮಾಡಿ ಪ್ರತಿಯೊಂದು ರಾಜ್ಯನೂ ತಿರುಗಾಡಿ ಇವತ್ತು ಹೋರಾಟಗಳು ಮಾಡಿರ್ತಾರೆ ಅವರಿಗೆ ನಮ್ಮ ಹೃದಯ ಪೂರ್ವಕವಾದ ಪಾದಾಭಿವಂದನಗಳನ್ನು ನಡೆಸ್ತಾ ಇದೀವಿ ಆತ್ಮೀಯ ಬಂಧುಗಳಲ್ಲಿ ಏನಿವತ್ತು ನಮ್ಮ ಸೋದರರು ನಮ್ಮ ಚಲವಾಯಿಸಿ ಸಮುದಾಯದ ಸೋದರರು ಈ ಒಂದು ಒಳಮೀಸಲಾತಿ ಆಗಿರೋದು ನ್ಯಾಯಬದ್ಧನೇ ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಅಂತೇಳಿ ಏನಿವತ್ತು ಒಂದು ತನದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ